ಏನಮ್ಮ, ಚೆನ್ನಾಗಿದೆಯಾ?
ಅಯ್ಯೋ, ನಂದೇನು ಮಗ, ನೀನು ಚಂದಾಗಿರ್ಬೇಕು. ನಂದು ಯಾವ ಚಂದವಪ್ಪ, ಊರು ಹೋಗುವಂಥದೇ, ಕಾಡು ಬಾ ಅಂತದೇ. ನಂದು ಯಾವ ಚಂದ ಮಗನೇ, ನಂದು ಯಾವ ಚಂದ. ಬಂದು ಬಿಟ್ಟಿದೀಯೇ, ಬರ್ತಡೆ ಚಂದಾಗಿ ಮಾಡ್ಕೊಂಡಪ್ಪ.
ಅಯ್ಯೋ, ಹಂಗೇನಿಲ್ಲ ಕಣಜ್ಜಿ, ಸಿಂಪಲಾಗಿ ಮಾಡ್ಕೊಂಡು. ಯಾವಾಗ್ಲೂ ಕೇಕು ಗೀಕು ಆಗ್ಲಿಂದನೂ ಕುಯ್ಸಿಲ್ಲ. ಅದ್ಕ ಈಗಲೂ ಬೇಡ ಅಂದೆ. ಅಪ್ಪನೂ ಅವನೂ ತಕೊಡ್ತೀನಿ ಅಂದರು. ಹಂಗುವ ನಾನೇ ಬೇಡ ಅಂದು.
ಓ, ಆಗ್ಲಿಂದ ಮಾಡ್ತಿದ್ದಿಲ್ವ ಮಗನೇ? ನಿಮ್ಮ ಅವ್ವ ನಿಮ್ಮ ಅಪ್ಪ ಬರ್ತಡೆ ಮಾಡ್ತಿದ್ದಿಲ್ವಾ?
ಇಲ್ಲಕ್ಕಮ್ಮ, ಹಾಗೆಲ್ಲವ ಮಾಮೂಲಿ ಬರ್ತಡ ಇದ್ರ ದೇವಸ್ಥಾನ ಕರ್ಕೊಂಡು ಹೋಗೋದು, ಮನೇಲಿ ಹಾಲು ಆಮೇಲೆ ಕೇಸರಿ ಬಾತು ಇಂಥದ್ದು ಏನಾದ್ರು ಮಾಡೋದು ಇಷ್ಟಯ. ಕೇಕು ಗೀಕು ಮಾತ್ರ ಯಾವಾಗಲೂ ಕಟ್ ಮಾಡ್ಸಿಲ್ಲಕ್ಕವ.
ಅಯ್ಯೋ ಅಪ್ಪ, ಅದೆಲ್ಲ ಇತ್ತೀಚೆಗೆ ಎಡಂತ್ರದಲ್ಲಿ ಮಾಡ್ತಾರೆಪ್ಪ. ಹಾಗೆಲ್ಲ ಯಾವ ಹುಟ್ಟು ದಿಸು ಗೊತ್ತಿಲ್ಲ ನಮ್ಗೆ, ಗೊತ್ತಾ? ನಾವು ಯಾವಾಗ ಹುಟ್ಟಿವಿ ಬಿಟ್ಟಿವಿ ಅನ್ನೋದೇ ಗೊತ್ತಿಲ್ಲ ಕನ್ಕಂದ. ಹಂಗೆ ಈಗ ಎಲ್ಲ ಮಾಡ್ಕೊತಾರೆ, ಪ್ರಪಂಚ ಬದಲಾವಣೆ ಆದಂಗೆ ಆದಂಗೆ ಕಣಪ್ಪ. ಬಿಡು. ಅಪ್ಪ ಕೂಡ್ರು ತಗೊಟ್ನಂತೆ, ಖುಷಿ ಆಯ್ತಾ ಮಗನೇ? ಒಟ್ಟು ಖುಷಿ ಆಯ್ತು ತಾನೇ ನಿನಗೆ ಮಗನೇ?
ಹ್ಞೂ ಅಜ್ಜಿ, ನನ್ಗೆ ನಿಜವಾಗ್ಲೂ ಇಂಥದ್ದೊಂದು ಕೂಟ್ರು ತಗೋಬೇಕು ಅಂತವ ಭಾಳ ದಿವಸದಿಂದ ಆಸೆ ಇತ್ತು. ಅದು ನೆರವೇರ್ತು ಕಣಜ್ಜಿ.
ಹೆಂಗೋ ಬಿಡಪ್ಪ, ನಿನ್ನ ಖುಷಿನೇ ನಮ್ಮ ಖುಷಿ. ಹೆಂಗೋ ನೀನು ಖುಷಿ ಖುಷಿಯಾಗಿದ್ರೆ ಅಷ್ಟೇ ಸಾಕು ಕಣ್ ಮಗನೇ, ಅಷ್ಟೇ ಸಾಕು. ಹುಷಾರ ಕೂಟ್ರು ಬಿಡ್ಬೇಕು, ಭಾಳ ಕಷ್ಟ ಕಣ್ ಮಗನೇ. ಈಗೆಲ್ಲವ ನೀನು ಯಾವಾಗ ಹೋದ್ರೂ ಅತ್ತಿ ಬರೋರು ಯಾವಾಗ ಬರ್ಬೇಕಲ್ಲಪ್ಪ. ಕುಡ್ದುಟ್ ಪಡ್ದುಟ್ ಗಾಡಿ ಓಡಿಸ್ತವೆ, ಎದುರು ಕಾಯ್ತದೆ ಕಣ್ಕಂದ. ಭಾಳ ಕೈ ಮೈ ಎಲ್ಲ ಕಣ್ಣಾಗಿರ್ಬೇಕು ಸರಿಯವ್ವ. ಆಮ್ಯಾಕೆ ಕೈ ಬಿಟ್ಟು ಓಡ್ಸೋದು, ಒಂದು ಕೈಲಿ ಹಿಡ್ಕೊಂಡು ಓಡ್ಸೋದು, ಇವೆಲ್ಲನೂ ಇಟ್ಕೋಬಾರ್ದು ಆಯ್ತಾ? ಅವೆಲ್ಲ ಸರಿ ಇಲ್ಲ ಕಣ್ ಮಗನೇ. ನಮ್ಮ ಹುಷಾರಲ್ಲಿ ನಾವು ಇರಬೇಕು ಕಣ್ಕಂದ, ಆಯ್ತವ್ವ? ಚಂದಾಗಿರ್ಬೇಕು ಆಯ್ತಾ ಕಂದ?
ಇಲ್ಲಕಮ್ಮ, ನನಗೆ ಎಲ್ಲವ ನನಗೂ ಆ ಭಯ ನನ್ಗೆ. ಅದ್ಯಾಕ್ ಬೇಕು, ನಮ್ಮ ಹುಷಾರ್ನಾಗ ನಾವು ಇರಬೇಕು ಕಮ್ಮ.
ಹೆಂಗೋ ಬಿಡಪ್ಪ, ಭಾಳ ಜವಾಬ್ದಾರಿತ್ವಾಗಿ ಬಳಸವ್ರೆ ಮಾತ್ರ ನಿನ್ನ, ಅದೇ ಭಾಳ ಖುಷಿ ಆಯ್ತದೆ ನಮಗೆ. ಭಾಳ ಒಳ್ಳೆ ಜನ ನಿಮ್ಮ ಅವ್ವ ಅಪ್ಪ ಪಪ್ಪ. ಸುಮ್ಮನೆ ಹೇಳೋದಲ್ಲ ನೋಡ್ ಮಗ, ನಾನು ಹೇಳ್ತೀನಿ. ಪಾಪ ಆಗ್ಲಿಂದನೂ ಗೊತ್ತೋ ಗೊತ್ತಿಲ್ದಾನೆ ಸಾಕಿ ಸಲುವರೆ. ಅವ್ರನ್ನೂ ಪಾಪ ಆಸೆ ಮಾಡು ಮಗನೇ. ಅವ್ರ ಕುಟ್ಟು ಚೆನ್ನಾಗಿರು, ಇವ್ರ ಕುಟ್ಟು ಚೆನ್ನಾಗಿರು, ಚೆನ್ನಾಗಿ ಎಲ್ಲಾರು ಕೊಟ್ಟುವೆ ಚೆನ್ನಾಗಿ ಇತ್ಕೊಂಡು ಹೋಗು ಮಗನೇ. ನೀನೇ ಅದೃಷ್ಟವಂತ ಕಣಪ್ಪ. ಒಬ್ಬರು ತಂದೆ ತಾಯಿ ಪ್ರೀತಿ ಸಿಗೋದೇ ಕಷ್ಟ ಅಂತದ್ರಲ್ಲಿ ದೇವರು ನಿನಗೆ ಇಬ್ರಲ್ಲಿ ತಾಯ್ದರು ಇಬ್ರಲ್ಲಿ ತಂದೆಯರು ಸಿಕ್ಕಾರೆ. ಅದೃಷ್ಟ ಮಾಡಿದಿ ಕಣ್ ಮಗನೇ ನೀನು. ಅದನ್ನ ಉಳಿಸ್ಕೊಂಡು ಹೋಗಪ್ಪ, ಚೆಂದಾಗಿರ್ಬೇಕು ಆಯ್ತು ಮಗನೇ.
ಅಯ್ಯೋ ಉಂಕರಜ್ಜಿ, ನನಗೂ ಪಾಪ ಅವರು ಅಷ್ಟೇ ಚೆನ್ನಾಗಿ ಪ್ರೀತಿಯಿಂದ ಸಾಕವ್ರೆಕಪ್ಪ. ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬೇಡ್ದು ಕಮ್ಮ.
ಭಾಳ ಚಂದಾಗಿ ಸಾಕವ್ರ. ಅಚ್ಚುಕಟ್ಟಾಗಿ ಅವು ಇರಲಿ ಇಲ್ದ ಹೋಗ್ಲಿ ಬಡ್ಸ್ತಂದಲ್ಲಿ ಇದ್ರುವ ಊಟಕ್ಕೆ ಸಾಕವ್ರಕವ. ಈಗ ಮಕ್ಕಳು ಸಾಕಂಗೆ, ಸ್ವಂತ ಮಕ್ಕಳು ಸಾಕಂಗೆ ಚೆನ್ನಾಗಿ ಸಾಕವ್ರ. ಈಗ ನಮ್ಮ ಅಪ್ಪನ ಗೊತ್ತಿತ್ತು ತಾನೇ, ಅವನಾರೇ ಪ್ರೀತಿ ಕಮ್ಮಿ ಮಾಡ್ಬೋದಾಗಿತ್ತಾನೆ, ನಂಗೆ ಬೇರೆಯವರು ಅಂತ ಗೊತ್ತಿತ್ತಲ್ಲ. ಆದ್ರೆ ಅವ ಒಂದು ದಿವ್ಸಲೂ ನಮ್ಮ ಅಮ್ಮನಿಗಿಂತವ ನಮ್ಮ ಅಪ್ಪನೇ ಜಾಸ್ತಿ ಇಷ್ಟಪಡ್ತಿದ್ದ ನನಗೆ. ಇಬ್ಬರು ಹಂಗೆ ಭಾಳ ಪ್ರೀತಿ ಮಾಡ್ತಾರೆ ನನ್ನ. ಇಲ್ಲೂ ಅಷ್ಟೇ ಪಾಪ, ಈ ಅಮ್ಮ ಅಪ್ಪನೂ ಅಷ್ಟೇ, ಅಷ್ಟು ಇಷ್ಟಪಡ್ತಾರೆ. ನೀನು ಹೇಳಂಗ ನಿಜವಾಗ್ಲೂ ನಾನು ಅದೃಷ್ಟ ಮಾಡಿದ್ವಿ. ಎರಡೆರಡು ಪ್ರೀತಿಯ ಯಾರಿಗೆ ಸಿಕ್ಕದು? ನಾನು ನಿಜಕ್ಕೂ ಅದೃಷ್ಟವಂತಕಮ್ಮ.
ಕಣ್ ಮಗನೇ, ಅದೃಷ್ಟ ಮಾಡಿದ್ದಿ ಕಣಪ್ಪ, ಅದೃಷ್ಟ ಮಾಡಿದ್ದಿ. ಓ ಪ್ರಮೋದ, ಬಾ ಮಗ, ಬಾ ಊಟ ಮಾಡು. ಅತ್ತೆ ಬನ್ನಿ. ಏನ್ ಮಾಡಿದೀಯವ್ವ? ಒಬ್ಬಿಟ್ಟು ಮಾಡ್ದೆ ಕಣತೆ. ಓ ಮಗನ್ಗೆ ಒಬ್ಬಿಟ್ಟು ಮಾಡ್ಬಿಟ್ಟ. ಹೋಗು ತನು ಅವ್ರ ಅತ್ತೆ ಅವ್ರ ಅಜ್ಜಿಗೆಲ್ಲ ಹಾಕೊಡೋಗು, ತಿಂದಿ ಫಸ್ಟು. ಜೊತೆಲಿ ತಿನ್ನದ ಅಂತವ್ರೆ ಕಣತೆ. ಬನ್ನಿ ಅಜ್ಜಿ, ಬನ್ನಿ ಬನ್ನಿ.
ಅಮ್ಮ, ನಾನು ಹೋಗ್ಬೇಕು.
ಅಯ್ಯೋ ಇರ್ಲ, ಹೋಗುವಂತೆ ನಾಳೆ ಕೊನಾಡ್ದು. ಏನು ಆಡುವೆ ನೀನು? ನಾಳೆ ಕಡೆ ಕತ್ಕೆ ಸುಮ್ಕಿರು ಇದ್ಬಿಟ್ಟು ನಾ ಹೋಗಿವಂತೆ, ವಡೆ ಗಿಡೆ ಮಾಡ್ತೀವಿ ತಿನ್ನಿವಂತೆ.
ಇಲ್ಲಕಮ್ಮ, ಹೋಗ್ಬೇಕು, ಬರ್ತೀನಿ ವಾಪಸ್ ಅಂತ ನೀವ್ನಿ.
ಹೇಳಿವ್ನಿ ಕತೆ, ಫೋನ್ ಮಾಡಿ ಹೇಳ್ತೀನಿ ನಾನು. ನಾಳೆ ಹೋಗು ಸುಮ್ಕಿರು, ನಾಳೆ ಸಂಜೆಗೆ ಒತ್ಲಂತ ಏನಾರು ಮಾಡ್ಕೊಟ್ಟಂತ ತಗೊಂಡು ಹೋಗುವಂತೆ ಅಮ್ಮವ್ರಿಗೂ ಅಪ್ಪನಿಗೂ.
ಸರಿ ಕಮ್ಮ, ಆಯಿತು.
ಅತ್ತೆ ನಿಮ್ಮ ಮಗ ನೋಡಿದ್ರ ಅದೆಲ್ಲೋ ಇತ್ತಾಗ ಹೋದಕ್ಕಂತಾಯಿ ಎಲ್ಗೋಯ್ತೀನಿ ಅಂದ. ಅಲ್ಗೋಯ್ತೀನಿ ಇಲ್ಗೋಯ್ತೀನಿ ಅಂತ ಏನು ಹೇಳಿಲ್ಲಪ್ಪ. ಏನೋ ಇತ್ತಾಗ ಹೋದ, ನಾನು ಮಾತಾಡ್ಸ್ನಿಲ್ಲ, ಇಲ್ಲೇ ಕುಂತಿದ್ದೆ, ಎರಡು ಕಕ್ಕಂಡು ಕುಂತಿದ್ದೆ. ನಂದಿಕ್ ನೋಡ್ಬಿಟ್ಟು ನಗ್ದ ಆತಾಗ ಹೋದಕ್ಕನ್ ಮಗ. ಹೋಗು ಹಾಕೊಡೋಗು ಅವ್ರಿಗೆ ತಿನ್ಲಿ ಮುಂಚಿತವಾಗಿ. ತಟ್ಟೆ ಹಾಕೊಡುವೆ ಎಲ್ಲ ಒಬ್ಬಿಟ್ನುವೆ. ಹ್ಞೂ ತಟ್ಟಾಕ್ತೆ ಎಲ್ಲ ಆಯ್ತು. ಕರಿವು ಅವ್ವ ಕರಿವೆ, ನಾನು ಬಂದು ಏನಾರು ಮಾಡ್ಕೊಡ್ತಿದ್ದಿಲ್ವಾ? ಏನೋ ತಟ್ಕೊಟ್ಟೆ ವರ್ಕನೆ ಬೇಯಿಸ್ತು ಅವ್ವ. ಹಾಲು ಕಾಯಿಸ್ಬಿಡುವೆ, ಹಾಲ್ಗೆ ಒಂದಿಟ್ಟು ಕಾಯಿ ತುರಿದ್ಬಿಟ್ಟು ಹಾಕು, ಆಮೇಲೆ ಒಂದು ಸಣ್ಣ ಬೆಲ್ಲ ಹಾಕ್ಬಿಟ್ಟು ಹಾಲ ಕುದಿಸವ್ವ, ಚಂದ ಆಯ್ತದೆ. ಹ್ಞೂ ಆಯ್ತು ಬಿಡತ್ತೆ. ಮಗ ಬಾ, ನಡಿ ನೀನು ಕೈ ತೊಳ್ಕೊ, ಬಿಸಿ ಬಿಸಿ ತಿನ್ನುವೆ.
ಹ್ಞೂ ಸರಿ ಕವ್ವ, ಆಯಿತು.
ಅತ್ತೆ ಏನು ಮಾತಾಡ್ತಿದ್ದ? ಅಯ್ಯೋ, ಏನು ಇಲ್ಲ ಕಣವ್ವ, ಕೂಟ್ರು ತಕಂಡಲ್ಲ ಅದನ್ನ ನಾನು ನೋಡ್ಕೊಂಡು ಓಡ್ಸು ತಳಾರ್ಕೆ ಅಂತ ನಾನು ಹಂಗಂತ ಹೇಳ್ತಿದ್ದೆ ಕಣ್ ಮಗ. ಅಯ್ಯೋ ಅದೇ ಒಂದು ಚಿಂತೆ ಬಿಟ್ಟರೆ ತಕೊಟ್ಬಿಟ್ಟು ಅವ್ರ ಅಪ್ಪನಿಗೂ ಅದೇ ಚಿಂತೆ, ನನಗೂ ಅದೇ ಚಿಂತೆ. ಅಯ್ಯೋ ಭಯ ಕಣತೆ, ಏನೋ ಎಂತು ಅಂತ ಹೊಸಿ ಭಯ ಹಾಕಿಲ್ಲ ನಿಜವಾಗ್ಲೂ. ಅವ್ವ ಭಯ ಪಡ್ಬೇಡ, ಸುಮ್ಮನಿರು, ಏನು ಹಾಕಿಲ್ಲ, ಏನು ಹಾಕಿಲ್ಲ, ಭಯ ಪಡ್ಬೇಡ, ಸುಮ್ಮನಿರ್ ಕಂದ, ಎಲ್ಲ ಸರಿ ಆಯ್ತದೆ. ಓ ಇವತ್ತಿನ ಕಾಲದ ಮಕ್ಳಿಗೆ ಹೇಳ್ಕೊಡ್ಬೇಕಾ ಕೂಟ್ರು ಓಡ್ಸೋಕೆ? ಅವ್ರ ತಾವು ಇಲ್ಲ ಹೋಗಿದ್ರು ಬೇರೆ ತಾವು ಇಸ್ಕೊಂಡು ಕಲ್ತ್ಕೊಂಡಾನೆ ಸುಮ್ಕಿರು. ಚಂದಾಗೆ ಓಡ್ಸ್ಕೊ ಬಂದ್ನಲ್ಲ, ಓಡ್ಸ್ಕೊ ಬಂದ. ಅಯ್ಯೋ ಹಂಗುವೆ ನಾವು ಬಸ್ಸಿಗೆ ಹೋಯ್ತೀವಿ ಕಣಪ್ಪ ನಿನ್ ತಮ್ಮಯ್ಯ ಅಂತಂದು, ಇಲ್ಲಕಂತ ಬನ್ನಿ ಅಂದ್ಬಿಟ್ಟು ಇಬ್ಬರು ಕುಣಿಸ್ಕೊ ಬಂದ. ಅಯ್ಯೋ ಮೂರು ಜನ ಹೋಗೋದು ತಪ್ಪು ಬೇಡ ಕಣಪ್ಪ ಅಂದ್ರೆ ಅರ್ಧ ಇಲ್ಲಿ ಕರ್ಕೊ ಬಂದಬಿಟ್ಟು ಹೆಂಗೋ. ಅಯ್ಯೋ ಎದ್ರಕೆ ಕಣತ್ತೆ, ನಮ್ಗಂತೂ ಹೊಸ ಎದ್ರಕೆ ಹಾಕಿರ. ಅವರು ತಕೊಡ್ಬೇಕು ಅಂತ ಆಸೆಯಿಂದ ಅದೇ ಬುಕ್ ಮಾಡ್ಬಿಟ್ಟು ಬಂದಿದ್ರಂತ ನನಗೆ ಹೇಳೇ ಇಲ್ಲ. ನಾನು ಏನಾರು ಕೊಡಿಸ್ಬೇಕಾಗಿತ್ತು ಕಣ್ರಿ ಅಂತ ಅಂದಲ್ಲ. ಆರೇ ಬುಕ್ ಮಾಡ್ಬಿಟ್ಟು ಬಂದಾರ ನೋಡಿ ನಿಮ್ಮ ಮಗ. ನನಗೊಂದು ಮಾತು ಹೇಳ್ದಂಗೆ ಅವತ್ತು ಹೇಳ್ದಕ್ಕ ನಾವು ನಿನ್ ಗಂಡ ನಿನ್ಗೆ ಹೇಳ್ಬೇಡ ಅಂದಿದ್ದ.
ಹೇಳ್ಬೇಡ ಅವಳ ಕೈಲಿ, ಕೂಟ್ರು ಬುಕ್ ಮಾಡೀನಿ, ಅವ್ನು ಬರ್ತಡೆ ಕೊಡಕ್ಕೆ ಕಣವ ಅಂತ ಅಂದ. ನಾನು ಅದಕ್ಕೆ ನಿನ್ ಕುಟ್ಟಿ ಹೇಳಿಲ್ಲ, ಸುಮ್ಮನೆ ಅದೇ ಅವ್ನು ಬೇಡ ಅಂದ್ನಲ್ಲ ಅಂದ್ಬಿಟ್ಟು. ಆ ಸರಿ ಬಿಡಿ, ನೀವಾರ ಹೇಳ್ಬೇಕು ತಾನೆ, ನೋಡಿ ಹೇಳ್ಯಾರ ನೀವು. ಅಯ್ಯೋ ಏನು ಹೇಳಿ ಹೇಳ್ಬೇಡ ಅಂದ್ನಲ್ಲ ಅಂದ್ಬಿಟ್ಟು ಕಣವ. ಹೋಗು ಅಚ್ಚುಕಟ್ಟಾಗ ಹಾಲು ಬಿಟ್ಟು, ಹಾಲ ಹೇಳದ್ನಲ್ಲ ಹಾಗೆ ಕಾಯ್ತು, ನೀನು ಬೆಲ್ಲನ ಹಾಕ್ಬಿಟ್ಟು ಕುದಿಸವ ಚೆನ್ನಾಗಿರ್ತದೆ. ಓ ಕುದಿಸು ಅಚ್ಚುಕಟ್ಟಾಗಿ. ಸರಿ ಕಣತೆ, ಆಯಿತು. ಅತ್ತೆ ಹಂಗೆ ಅನ್ಬೇಕಾಗಿತ್ತು ಕಣತೆ. ಇರು ಇರು ಅಂತವ, ಇಲ್ಲೇ ಇರು ಅಂತ ಅನ್ನೀವ್ರಿ. ನೋಡ್ ಮಗ, ಹಾಗೆ ಬಂದರೆ ಒಂದು ದಿವ್ಸಕ್ಕೆ ಹೋಗೋನು. ಈಗ ಒಂದಿನ ಉಳ್ಕತ್ತಾನೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೊ. ಅವನಿಗೂ ನಿಮ್ಮ ಮೇಲೂ ಆಸೆ ಅದೇ ಹೂವಪ್ಪ ಅಂತ, ಅವ್ರ ಮೇಲೂ ಆಸೆ ಇದೆ. ಹಂಗೆ ಸ್ವಾರ್ಥಿ ಹಂಗೆ ಯಾಕೆ ಹಾಕ್ಬೇಡ ಕಣವ ಪಪ್ಪ. ಆಗ್ಲಿಂದನೂ ಕಷ್ಟಪಟ್ಟು ಅವರೆಲ್ಲ ಸಾಕಿಲ್ವ ಸಲ್ವಿಲ್ವಾ? ನೀನು ಎತ್ತಿದ್ರು ಸಾಕಿರೋದು 25 ವರ್ಷ ಯಾರು ಅವರಲ್ವಾ? ಸರಿ ಆಯ್ತದೆ, ಸುಮ್ಮನಿರು. ಇಲ್ಲಿಂದ ಅಲ್ಲಿ ಓಡಾಡ್ಕೊಂಡಿರ್ಲಿ ಸುಮ್ಮನಿರವ್ವ, ಅದಕ್ಕೇನಂತೆ. ಹ್ಞೂ ಸರಿ ಕಣತೆ, ನಂಗೆ ನಿಜಕ್ಕೂ ಏನು ಎಂತು ಅಂತವ ಅದೇ ಒಂದು ಇದಾಗ್ಬಿಟ್ಟದೆ ಕಣತೆ. ನಾವು ಬೇರೆ ಅವ್ನಿಗೆ ಹೆಣ್ಣು ನೋಡಿ ಮದುವೆ ಮಾಡಬೇಕು, ಇದೊಂಚೂರು ಬಾಣ್ತನ ಒಂದು ಮುಗಿದ್ ಬಿಡ್ಲಿ ಅಂತ ಆಡ್ತೇವಿ. ಮಾಡುವೆ ಹೋಗವ ಪಾಪ, ಅವ್ರೇನು ಬೇಡ ಅಂದಿದಾರ, ನೋಡಬೇಡಿ ಮುಟ್ಬೇಡಿ ಅಂದಿದಾರ. ಇಲ್ಲೇ ಎಲ್ಲಾರು ನೋಡ್ಬಿಟ್ಟು ಮಾಡ್ಕೊಂಡು ಇರ್ಸ್ಕೊಳಕ್ಕಾಯ್ತದೆ ಹೋಗು. ಅವನೇ ಬರ್ತಾನೆ ಬರ್ದಾನೆ ಇದ್ದಾನೆ. ಅಯ್ಯೋ ಅಂತ ಸ್ಥಿತಿ ಬಂದ್ರೆ ಅವ್ರ ಅಪ್ಪನ ಅವನು ಇಲ್ಲಿಗೆ ಕರ್ಕ ಬಂದು ಇರ್ಸ್ಕೊಳ್ಳೋದು ಇನ್ನೇನು. ಯಾರು ಹೇಳಿದ್ರು ಕೇಳಕ್ಕಿಲ್ಲ ಅವನು, ಅವ್ರಿಗೆ ಹೇಳ್ಕೊಡೋ ಜನವೂ ಅಲ್ಲ ಒಟ್ಟಿಗೆ. ಅವನೇ ಹೇಳ್ತಿದ್ದ ಇಲ್ಲಿಂದ ಅಲ್ಲಿ ಓಡಾಡ್ಕೊಂಡಿರ್ತೀನಿ ಅಂತ. ಇರ್ಲಿ ಬಿಡು ಮಗ, ಸ್ವಾರ್ಥಿಗಳಂಗೆ ಲೆಕ್ಕ ಹಾಕ್ಬಾರ್ದು ಕಂತಾಯಮ್ಮ. ಹೊಸ ಹೊಸದ್ರಲ್ಲಿ ಹಂಗ ಆಡ್ತಿದ್ದ, ಈಗ ಬತ್ತಾ ಹೋಯ್ತಾ ಒಂದ್ ದಿವ್ಸ ಉಳ್ಕೊಳ ಮುಟ್ಕಾಗ್ನಿಲ್ವಾ? ಮೊದಲನೇ ಸತಿ ಬಂದ ಕದ್ದೋಗಿತ್ತಿಲ್ವವ್ವ. ಏನು ಅತ್ತೆ, ಸದ್ಯಕ್ಕೆ ದೇವರು ಎಲ್ಲಾರು ನನಗೆ ಲೇಟ್ ಲೇಟಾಗೆ ಕೊಟ್ಟ ಒಂದು ಒಳ್ಳೆ ಜೀವನವ ಇದು. ಇದ್ರಲ್ಲಿ ಒಂಚೂರು ನೆಮ್ಮದಿ ಸಿಕ್ಬಿಟ್ರೆ ಸಾಕು ಕಣತೆ, ಇನ್ನೇನು ಇಲ್ಲ. ಸಿಗ್ತದೆ ಸುಮ್ಮನಿರವ, ಒಳ್ಳೇದಾಗೆ ಆಯ್ತದೆ. ತಲೆಗೆಡ್ಸ್ಕೋಬೇಡ ನೀನು, ತಲೆಗೆಡ್ಸ್ಕೋಬೇಡ, ಎಲ್ಲ ಒಳ್ಳೇದೇ ಆಯ್ತದೆ. ಸುಮ್ಮನಿರ್ ಕಂದ, ಹೋಗು ಹೋಗು, ಹಾಕೊಡೋಗು ಹಾಲು ಕಾಯಿಸಿ ಹಾಕೊಡೋಗು ಹಬ್ಬಿಟ್ಟ. ಅತ್ತೆ ಬನ್ನಿ ನೀವು, ಬತ್ತಿ ನಡಿಯವ್ವ, ಬತ್ತಿ ನಡಿ. ಬರ್ದಾನೆ ನಾನೆಲ್ಲಿ ಹೋದನ್ಲ, ಬತ್ತಿ ನಡಿಯವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.